ಫಸ್ಟು ರಾವಣಂದು ಹೇಳ್ಬಿಡ್ತೀನಿ ಒಂದು, ಆಮೇಲೆ ಕಾಲಭೈರವ.
ಹಾಂ.
ಕಾಲಭೈರವ ಮತ್ತು ಬ್ರಹ್ಮ ಇದೆ.
ಹ್ಞೂ.
ಏನಾಗಿದೆ, ಸೀತೆನ ಕರ್ಕೊಂಡು ಬಂದು ಅಶೋಕವನದಲ್ಲಿ ಇಟ್ಟಿದ್ದಾನೆ.
ಹ್ಞೂ.
ರಾವಣ ಮಹಾನ್ ಈಶ್ವರನ ಭಕ್ತ, ಪರಮ ಭಕ್ತ, ಮೇಧಾವಿ, ಜ್ಞಾನಿ.
ಹ್ಞೂ. ಹೌದು. ಹಾಂ.
ಕರ್ಕೊಂಡು ಬಂದವನು ಅಂತಃಪುರದಲ್ಲಿ ಇಡ್ಬೋದಾಗಿತ್ತು, ಆದರೆ ಅಶೋಕವನದಲ್ಲಿಟ್ಟ ಅವನು.
ಹ್ಞೂ.
ಅದಕ್ಕೆ ಬೇರೆ ದೊಡ್ಡ ಕತೆ ಇದೆ.
ಹ್ಞೂ. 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 ಹ್ಞೂ.
ಆಕೆ ಬಂಜೆ ಅಂತ ಗೊತ್ತಾಗುತ್ತೆ
ಓ.
ರಾವಣನಿಗೆ.
ಹಾಂ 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 ಹಾಂ.
ಅಶೋಕವನದಲ್ಲಿ ತಂದಿಟ್ಟ.
ಹ್ಞೂ. ಹ್ಞೂ.
ಅದು ದೊಡ್ಡ ಕತೆ ಅದು. ಇಟ್ಟು ಮನೆಗೆ ಅಂತಃಪುರಕ್ಕೆ ಬರ್ತಾನೆ, ಮಲಗ್ತಾನೆ. ಊಟ ಸೇರಿರಲ್ಲ.
ಹ್ಞೂ.
ಕರ್ಕೊಂಬಂದಿದ್ದಾನೆ. ಅವಳು ನನ್ನ ವಶಳಾಗ್ತಾಳ, ಆಕೆ ಭಾಳ ಬೆಂಕಿ,
ಹ್ಞೂ.
ಕರ್ಕೊಂಬಂದ್ಬಿಟ್ಟಿದ್ದೀನಿ. ಆದರೆ ಕರ್ಕೊಂಬಂದಿರೋದು ಅವನ ಉದ್ದೇಶ ಅಲ್ಲ, ಅದು ತಂಗಿಗೆ ಅವಮಾನ ಆಗಿರುತ್ತೆ, ಮೂಗು ಕತ್ತರಿಸಿರ್ತಾರೆ.
ಹ್ಞೂ.
ಅವಳು ಹೇಳಿರ್ತಾಳೆ, ನೀನು ಕರ್ಕೊಂಬ.
ಹ್ಞೂ.
ಯಾವತ್ತೂ ಅಷ್ಟೇ ಒಂದು ಗಂಡಸಿಗೆ ಅವಮಾನ ಆಗ್ಬೇಕಾದ್ರೆ ಅವನ ಹೆಂಡತಿ ಕಿಡ್ನಾಪ್ ಮಾಡಬೇಕು.
ಹ್ಞೂ.
ಅವನ ಹೆಂಡತಿ ಎಲ್ಲಾದರೂ ಹೋದ್ರೇ ಗಂಡನಿಗೆ, ಏ ಹೆಂಡತಿ ಓಡೋಗಿದ್ದಾಳೆ ಅವನು ಇಲ್ವಾ, ಅದಕ್ಕೋಸ್ಕರ ಅವನಿಗೆ ಅವಮಾನ ಆಗಬೇಕು, ರಾಮನಿಗೆ ಅವಮಾನ ಆಗಬೇಕು, ಅದಕ್ಕೋಸ್ಕರ ಅವನು ಆದ್ರಿಂದ ಕರ್ಕೊಂಬಂದು ಇಟ್ಟಿರ್ತಾನೆ ಅವನು.
ಹ್ಞೂ.
ಹೋಗ್ತಾನೆ, ಊಟ ಸೇರಿರಲ್ಲ, ನಿದ್ರೆನೂ ಬಂದಿರಲ್ಲ.
ಹ್ಞೂ.
ಒಳ್ಳೆ ಕೆಲಸ ಮಾಡಿದ್ರೆ ಆರಾಮಾಗಿ ನಿದ್ರೆ ಬರುತ್ತೆ, ಕೆಟ್ಟ ಕೆಲಸ ಮಾಡಿದ್ರೆ ಯಾರಿಗೆ ನಿದ್ರೆ ಬರುತ್ತೆ?
ಹ್ಞೂ. ಹೌದು. ಹೌದು.
ನಿದ್ರೆ ಬರಲ್ಲ, ಮಧ್ಯರಾತ್ರಿ ಆಗ್ತಾಯಿದೆ, ಒದ್ದಾಡ್ತಾನೆ. ಒದ್ದಾಡ್ಬಿಟ್ಟು ಹೊರಗಡೆ ಬರ್ತಾನೆ. ಹೊರಗಡೆ ಬಂದ್ರೂ ಆ ಗಾಳೀಲಿ ಅವನ್ ಆಗಲ್ಲ ಅವನಿಗೆ.
ಹ್ಞೂ.
ತನಗೆ ತಾನೇ ಕೇಳ್ಕೊಂತಾನೆ, ಯಾಕೆ ಹಿಂಗಾಗ್ತಾ ಇದೆ ಅಂತ. ಆಂತರ್ಯದ ಅಂತರಾಳದಲ್ಲಿ ಅದೇನೋ ಅತೃಪ್ತಿ, ಅದೆಂತಹುದೋ ಅಶಾಂತಿ, ಅದಾವುದೋ ಅನಪೇಕ್ಷಿತ ಧೈರ್ಯ. ಈ ಎಂಟನೆಯ ದಶಕಂಠ ರಾವಣನ ಗುಂಡಿಗೆಯನ್ನೇ ಬೆಚ್ಚಿಸಿ ರೊಚ್ಚಿಗೆಬ್ಬಿಸುತ್ತಿರುವ ದೃಶ್ಯ ಶಕ್ತಿ ಯಾವುದು? ವಿವಿಧ ಲಲಾಟ ಲಿಖಿತನಾದ ವಿಧಾತನೇ.
ಪಾಪ, ತನ್ನ ವಿಧಾತ ಪಟ್ಟವನ್ನೇ ಗಂಟು ಕಟ್ಟಿ ನನ್ನ ಪಾದದಡಿಯಲ್ಲಿಟ್ಟು ಪಂಚಾಂಗದ ಪುರೋಹಿತನಾಗಿದ್ದಾನೆ ಆ ಬ್ರಹ್ಮ. ಹಾಗಾದರೆ ನನ್ನನ್ನು ಕ್ಷಣ ಕ್ಷಣಕ್ಕೂ ಕಾಡುತ್ತಿರುವ ಭ್ರಾಂತಿ, ಓ, ಆ ಕ್ಷಣಚಿತ್ತ ಕ್ಷಣಪಿತ್ತರಾದ ನವಗ್ರಹಗಳ ಕ್ರಾಂತಿಯೇ? <laughs> ಭ್ರಾಂತಿ ಭ್ರಾಂತಿ. ಆ ನವಗ್ರಹಗಳೆಲ್ಲ ನನ್ನ ಸಿಂಹಾಸನದ ಹಂತ ಹಂತಗಳಾಗಿ ಹೆಗಲು ಮುರಿಸಿಕೊಳ್ಳುತ್ತಿದ್ದಾರೆ, ಹೆಗಲು. ಹಾಗಾದರೆ ನಿಮಿಷ ನಿಮಿಷಕ್ಕೂ ನನ್ನನ್ನು ನಿಶ್ಶಕ್ತನನ್ನಾಗಿ ಮಾಡಿ ಗಾಢವಾಗಿ ಕಾಡುತ್ತಿರುವ ಆ ಕಾಣದ ಕೈ ಯಾವುದು? ಅದೇನು ಈ ವಿಶಾಲ ಪ್ರಪಂಚದಲ್ಲಿಯೇ ನನಗಿಂತಲೂ ಪ್ರಬುದ್ಧವೇ? ಪ್ರಚಂಡವೇ, ಪ್ರಬುದ್ಧವೇ? ಸಾಧ್ಯವಿಲ್ಲ. ನಾನು ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚಂಡಾಡಬಲ್ಲ ದಂಡು ದಾಳಿಯ ಮಂಡಲ ನಾಯಕರ ಗಂಡು ಗುಂಡಿಗೆಯ ಗಂಡರ ಗಡ್ಡನಾದ ಪ್ರಚಂಡ ರಾವಣ, ಪ್ರಚಂಡ ರಾವಣ, ಪ್ರಚಂಡ ರಾವಣ. ಇದು ರಾವಣಂದಾಯ್ತು.
ಸರ್, ಏನು ಚೆನ್ನಾಗಿ ಹೇಳಿದ್ರಿ ಸರ್.
ಇದನ್ನ ಅಲ್ಲಿ ಕಾಲಭೈರವ ಕೇಳಿಸ್ಕೊಳ್ತಾನೆ. ಕಾಲಭೈರವ, ಆರಂಭವಾಯಿತೇ ಕಾಲಭೈರವಿ ಲೀಲೆ ಕಣ್ಣು ಮುಚ್ಚಾಲೆ, ಈ ರೇಣು ಧರೆಯಾಳು ದೈವ ಮಾಯೆಯ ಜೋಲೆ ಈ ಇಳೆಯ ಮೇಲೆ, ಮರೆಯಲಾಗದ ನಿತ್ಯ ಸತ್ಯ ನೃತ್ಯಗಳ ಲೀಲೆ ಯುಗ ಧರ್ಮ ಜ್ವಾಲೆ, ಕಾರ್ಗಾಲ ನೂದಿದನು ಕಾಲ ಕಾಲನ ಕಹಳೆ. ಇದುವೇ ಶುಭ ವೇಳೆ, ಇದುವೇ ಶುಭ ವೇಳೆ, ಇದುವೇ ಶುಭ ವೇಳೆ. ನೀನಾರು ಭಯಾನಕ? ಪ್ರೇಕ್ಷಕನೋ, ವೀಕ್ಷಕನೋ, ಪರೀಕ್ಷಕನೋ ಅಥವಾ ಅನಾಮಿಕನೋ? ನಾನು ಅನಾಮಿಕನಲ್ಲವೋ ವೃದ್ಧ, ಶತಸಿದ್ಧ. ಶತಸಿದ್ಧ ಅಂದರೆ ಕಾಣದ ಕೈಯೆಂದೇ ಕರೆಯಿಸಿಕೊಳ್ಳುತ್ತಿರುವ ಜಗದಾದಿ ಮಾತೆಯ ಜ್ಯೇಷ್ಠತನೆಯ ತ್ರಿಮೂರ್ತಿಗಳಿಗೂ ಹಿರಿಯ 33 ಕೋಟಿ ದೇವತೆಗಳೆಲ್ಲರ ಹೃದಯ, ಅದೃಷ್ಟವಂತ ಆಳರಸರಾಳಿಯ, ಇಂದು ಪ್ರಚಂಡ ರಾವಣನ ಆಂತರ್ಯದ ಅಂತರಾಳದ ಪರಮಾಪ್ತ ಗೆಳೆಯ. ಪರಮಾಪ್ತ ಗೆಳೆಯ ಅಂದರೆ ನೀನೇ ತಾನೆ ಆ ಕಾಲಭೈರವ. ಈ ಅಹಂ ಬ್ರಹ್ಮನನ್ನೇ ಪರಾಶ್ರಯದಲ್ಲಿ ಪಂಚಾಂಗ ಹಿಡಿಸಿ ಕಾಡಿಸುತ್ತಿರುವ ಕಾಲಪುರುಷ, ಆ ಮಹಾವಿಷ್ಣುವನ್ನೇ ಮನುಷ್ಯಾವತಾರ ಮಾಡಿಸಿ ಕಾಡಲೆಸಿ ಕಾಡಿಸಿ ಪೀಡಿಸುತ್ತಿರುವ ಕಾರಣ ಪುರುಷ, ಉಮಾ ಮಹೇಶ್ವರರನ್ನೇ ಮೂರೂರಲೆಸಿ ಭಿಕ್ಷೆ ಬೇಡಿಸಿ ಕಡೆಗೆ ಸರ್ವಶಕ್ತನಾಗಿ ರಾರಾಜಿಸುವಂತೆ ಮಾಡಿದ ಮಹಾನ್ ಪುರುಷ, ಮಹಾಪುರುಷ. ದುಷ್ಟ ದಾನವನಿಂದ ನನಗೆ ಮುಕ್ತಿ ಎಂದು, ಮುಕ್ತಿ <laughs> ಪದವಿ ಪ್ರತಿಷ್ಠೆಗಳಿವೆ ಎಂದು ನೀನಾಗಿ ನೀನೇ ಮಾಡಿಟ್ಟುಕೊಂಡ ಅಭಕ್ಷ್ಯದಡುಗೆಯನ್ನು ನೀನುಂಡು ಅರಗಿಸಿಕೊಳ್ಳುವ ಮೊದಲೇ ಮುಕ್ತಿ ಭಿಕ್ಷೆಯನ್ನು ಬಯಸುವೆಯ ಸೃಷ್ಟಿಕರ್ತಾರ? ನಿನ್ನ ಕಾಲು ಹಿಡಿದು ಬೇಕಾದರೂ ಬೇಡುವೆನು ಮಹಾಶಯ. ಓ, 83 ಕೋಟಿ ಜೀವರಾಶಿಗಳ ಹಣೆಯ ಮೇಲೆ ತೋಚಿದ್ದನ್ನು ಗೀಚುವ ಜಾಣಕರ್ತಾರ, ಈಗ ಈ ಕಾಲನ ಕಾಲು ಹಿಡಿಯುವೆಯ? ಬೇಡವಯ್ಯ ಬೇಡ. ಈ ನಿಡುಗಾಲ್ಗಳು ಒಡೆಯದ ಸಿಡಿಲ್ಗಲ್ಲು, ಈ ನೀಲ್ಗೈಗಳು ಎಳೆ ಬಿಸಿಲ್ಗೋಲು, ಈ ಒಡಲಂತೂ ಕುಳಿರ್ಗಾಳಿ, ಈ ಉರಿಗಣ್ಣು ಮರಗಿವಿಗಳು ಕಠಿಣ ಕರ್ಕಶ ಕರಾಳ ಘೋರ ನರಕಗಳ ಪ್ರತೀಕ. ಕರುಣೆಯ ಕರುಳಿಲ್ಲ, ದಯಾ ಹೃದಯವಿಲ್ಲವೇ ಇಲ್ಲ. ಹಸಿವು ತೃಷೆ ಜನನ ಮರಣಗಳ ಭಯವೆಂಬುದೇ ಎನಗಿಲ್ಲ. ಎನ್ನಮ್ಮ ಜಗದಾದಿ ಮಾತೆಗೆ ವಿನಃ ಅನ್ಯರಾರಿಗೂ ತಲೆಬಾಗುವುದಿಲ್ಲವೋ ವಿಧಾತ, ತಲೆಬಾಗುವುದಿಲ್ಲ. ಜೈ ಜಗದಾದಿ ಮಾತಾ, ಜೈ ಜಗದಾದಿ ಮಾತಾ, ಜೈ ಜಗದಾದಿ ಮಾತಾ.
ಸರ್ ನಿಜ ತುಂಬ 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 ಚೆನ್ನಾಗಿ ಹೇಳಿದ್ರಿ ಸರ್, ತುಂಬ ಖುಷಿ ಆಯಿತು. ನಿಮ್ಮಂಥ ಕಲಾವಿದರು ಇನ್ನೂ ಹೆಚ್ಚು ಸಿನಿಮಾಗಳು ಮಾಡಬೇಕು ಸರ್, ನಾಟಕಗಳು ಮಾಡಬೇಕು, ಸಿನಿಮಾಗಳು ಮಾಡಬೇಕು. ನಮ್ಮ ಮಕ್ಕಳು ನಿಮ್ಮ ನಾಟಕ ನೋಡೋ ಸೌಭಾಗ್ಯ ಸಿಗಲಿ. ಆ್ಯಕ್ಚುಲಿ ನಿಮ್ಗೆ ಇನ್ನೂ ದೇವರ ಆಯಸ್ಸು ಆರೋಗ್ಯ ಎಲ್ಲ ಕೊಡಲಿ ಸರ್.
ಆಯ್ತು,
ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಪಾಡ್ಕಾಸ್ಟ್ ಮಾಡಿ. ಧನ್ಯವಾದ ಸರ್.
ನಿಜವಾಗ್ಲೂ ನಿಮ್ಮ ಮಾತಿಗೆ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಆಶೀರ್ವಾದ ಮಾಡೋಕ್ಕೆ ಹಾರೈಸೋದಕ್ಕೆ ವಯಸ್ಸೇನಲ್ಲ, ಯಾರೇ ಅದಲ್ಲ, ಹಾರೈಕೆ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು.
ಸರ್ ಆಶೀರ್ವಾದ ಎಲ್ಲ ಅದಕ್ಕೆಲ್ಲ ಬೇಡಿಕೆ ನಮ್ಮದು. ಹಾಂ ಹೌದು ಸರ್, ಹೌದು ಹೌದು.
ಧನ್ಯವಾದಗಳು.
ನಿಜ ಸರ್, ಈ ಥರ ಕಲಾವಿದ್ರನ್ನ ನೋಡೋಕ್ಕೆ ನಿಜ ತುಂಬ ಖುಷಿ ಆಗುತ್ತೆ.
ಇಲ್ಲ, ಇದ್ದಾರೆ ಮೇಡಮ್.
ನೀವು ಹೇಳ್ತಾ ಇದ್ರಿ ಈಗ ಕ್ಯಾಮ್ರಾದಲ್ಲಿ ಅದು ಎಷ್ಟು ಸರಿಯಾಗಿರುತ್ತೋ, ನಿಮ್ಮ ಧ್ವನಿ ಎಷ್ಟು ಬಂದಿರುತ್ತೋ ನಂಗೆ ಗೊತ್ತಿಲ್ಲ. ನಾವಿಲ್ಲಿ ಕೂತು ಅನುಭವಿಸಿದವರಿಗೆ ಗೊತ್ತಾಗ್ತಿದೆ ನಿಮ್ದು ವಾಯ್ಸ್ ಸ್ಟ್ರೆಂತ್ ಏನು ಸರ್. ನಿಜ ತುಂಬ ಖುಷಿ ಆಯಿತು ಸರ್ ನನಗೆ, ತುಂಬ ಖುಷಿ.
ಇಲ್ಲ ಮೇಡಮ್, ನಾನು ಅಲ್ಲ, ನಂತರ 1000 ಜನ ಇದ್ದಾರೆ ಮೇಡಮ್. ಎಲೆಮರೆ ಕಾಯ್ತಾರೆ ಇದ್ದಾರೆ. ಈ ಥರ ನಿಮ್ಮ ಥರ ಯಾರಾದ್ರೂ ಪ್ರೋತ್ಸಾಹ ಕೊಟ್ಟು ಅವಕಾಶ ಕೊಟ್ಟರೆ ಅವರು ಪ್ರದರ್ಶನ ಮಾಡ್ತಾರೆ ಅಷ್ಟೆ.
ಇವಾಗ ನಿಮಗೆ 76 ವರ್ಷ, ನಿಮ್ಮ ಆರೋಗ್ಯದ ಗುಟ್ಟೇನು ಸರ್?
ಆರೋಗ್ಯದ ಗುಟ್ಟು, ನಾನು ಕಾಫಿ ಟೀ ಕುಡಿತಾ ಇದ್ದೆ.
ಹ್ಞೂ
ಆಮೇಲೆ ನನ್ನ ಆರೋಗ್ಯ ನಾನೇ ನೋಡ್ಕೋಬೇಕಲ್ಲ, ಕಾಫಿ ಟೀ ಎಲ್ಲ ಬಿಟ್ಟಿದ್ದೀನಿ, ನಾನ್ ವೆಜ್ ಬಿಟ್ಟಿದ್ದೀನಿ, ಸಿಗರೇಟು ಡ್ರಿಂಕ್ಸು ಅದೆಲ್ಲ ನಮಗೆ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಗ್ರೇಟ್ ಸರ್. ಹ್ಞೂ
ಆರಾಮಾಗಿ ಹೊರಗಡೆ ಊಟಕ್ಕಿಂತ ಮನೆ ಊಟ ಚೆನ್ನಾಗಿ ಮಾಡ್ತೀನಿ ನಾನು. ಮುದ್ದೆ ಅದು ಇದು ಮಾಡಿಕೊಂಡು.
ಹ್ಞೂ ಸರ್, ಈಗ ನೀವು ಅದು ನಾಟಕ ಮಾಡುವಾಗ ಅದನ್ನು ಬೇಸ್ ವಾಯ್ಸಲ್ಲಿ ಜೋರಾಗಿ ಹೇಳ್ತೀರಲ್ಲ, ನಿಮ್ಗೆ ಇಷ್ಟು ಏಜ್ ಆದಮೇಲೆ ಅಷ್ಟು ಜೋರು ಜೋರಾಗಿ ನೀವು ಹೇಳೋವಾಗ ನಿಮಗೇನು ಎಫೆಕ್ಟ್ ಅಥವಾ?
ಕೆಂಪಂತಲ್ಲ ಮಧ್ಯ
ಹಾಂ
ಇರುತ್ತೆ ಎಂತಾರೆ, ನಾವು ಮನುಷ್ಯರೇ ಅಲ್ವಾ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದೇನಂದ್ರೆ, ಇದು ಪ್ರಾಕ್ಟೀಸಲ್ಲಿದ್ದರೆ ಏನೂ ಆಗಲ್ಲ ಇಲ್ವಾ?
ಹ್ಞೂ ಹ್ಞೂ ಹೌದು ಹೌದು ಹಾಂ
ಯಾವತ್ತೋ ಮಾಡಿದ ನಾಟಕ,
ಹ್ಞೂ
ಅದರಿಂದ ಪ್ರಾಕ್ಟೀಸ್ 2 ದಿವಸ ಪ್ರಾಕ್ಟೀಸ್ ಮಾಡಿಬಿಟ್ರೆ 3 ದಿವಸ ಏನಿಲ್ಲ, ಫಿಟ್. ಯಾಕೆಂದರೆ ಆ ಕಾಲದಲ್ಲಿ ಮೈಕು ಎಲ್ಲೋ ಇರೋದು, ಮೈಕು 2 ಮೈಕ್ ಇಟ್ಬಿಡೋರು.
ಹ್ಞೂ
ನಾವು ಕೂಗಿದ್ರೆ ಪಕ್ಕದಲ್ಲಿ ಕೇಳಿಸ್ಬೇಕು. ಪೌರಾಣಿಕದಲ್ಲಿ ಅದೇ ಥರ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಮೆಲ್ಲ ಮಾತಾಡಿದ್ರೆ ಅಲ್ಲಿರೋರು ಜನ, ಏ ಜೋರ ಮಾತಾಡಲೇ ಅನ್ನೋರು ಇಲ್ವಾ, ಜೋರ ಮಾತಾಡ ಅನ್ನೋರು. ನಾವು ಮೈಕ್ ಹತ್ರ ಹೋಗಿ ನಿಂತ್ಕೊಂಡು ಮಾಡಿದ್ರೆ ನಾವೇನು ಅಭಿನಯ ಮಾಡ್ತೀವಿ ಇಲ್ವಾ? ಎಲ್ಲೇ ಇರಲಿ ಥ್ರೋ ಮಾಡ್ಬೇಕು ವಾಯ್ಸ್.
ವಾಯ್ಸ್ ಸ್ಟ್ರೆಂತ್ ಮಾತ್ರ ನಿಮ್ಮದು ತುಂಬ ಚೆನ್ನಾಗಿದೆ ಸರ್. ದೇವ್ರ ವರ ನಿಮ್ಗೆ ಆ್ಯಕ್ಚುಲಿ ವಾಯ್ಸ್.
ನಿಜ ಅಲ್ಲ.
ಇನ್ನೂ ಹೆಚ್ಚು ಪಾತ್ರಗಳು ಮಾಡಿ ಸರ್, ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಸಿಗಲಿ ಆಯಸ್ಸು ಹೀಗೆ ಇನ್ನೂ 100 ವರ್ಷ ಆಯಸ್ಸು ಸಿಗಲಿ.
ಆಯ್ತು, ಧನ್ಯವಾದಗಳು, ನಮಸ್ತೆ.
Thanks thanks. ನಮಸ್ತೆ.
ನನ್ನನ್ನು ಕರೆಸಿ ಇಷ್ಟು ಅವಕಾಶ ಕೊಟ್ರಲ್ಲ, ಅದಕ್ಕೆ ನಾನು ನಿಮ್ಗೆ ಧನ್ಯವಾದಗಳು ಹೇಳ್ತೀನಿ.
ಇಲ್ಲ ಸರ್, ನೀವು ಬಂದಿರೋದಕ್ಕೆ ನಾವು ನಿಮಗೆ ಧನ್ಯವಾದ ಹೇಳ್ತೀವಿ, ನಮ್ಮ ಪುಣ್ಯ.
ಏ ಇಲ್ಲ ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ, ನಮ್ಮ ಸೌಭಾಗ್ಯ. ಸುಮ್ಮನೆ ಮುಖಸ್ಥಿತಿ ಅಲ್ಲ ಇದೆಲ್ಲ, ನನ್ನ ಹೃದಯದಿಂದ ಹೇಳ್ತಾರೋ ಮಾತಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಪಾಡ್ಕಾಸ್ಟಲ್ಲಿ ಅಂಜನಪ್ಪ ಸರ್ ಅವರು ಸುಮಾರು ವಿಷಯಗಳನ್ನ ನಮ್ಮ ಜೊತೆ ಹಂಚಿಕೊಂಡ್ರು. ಅವರ ಸಿನಿಮಾ ಜರ್ನಿಯ ಬಗ್ಗೆ ಹಾಗೂ ರಂಗಭೂಮಿಯ ಜರ್ನಿಯ ಬಗ್ಗೆ, ಧಾರಾವಾಹಿಗಳ ಬಗ್ಗೆ ಸುಮಾರು ವಿಷಯಗಳನ್ನ ಹೇಳಿದ್ರು. ಅವ್ರು ಹೇಳ್ತಾ ಹೇಳ್ತಾ ಒಂದ್ ಮಾತು ಹೇಳಿದ್ರು, ಏನ್ ಗೊತ್ತಾ? ನಾವು ಬಣ್ಣಕ್ಕೆ ಬೆಲೆ ಕೊಟ್ರೆ ಬಣ್ಣ ನಮಗ್ ಬೆಲೆ ತರುತ್ತೆ ಅಂತ. ಎಂಥ ದೊಡ್ಡ ಮಾತಲ್ಲ.
ತುಂಬಿದ ಕೊಡ ಯಾವತ್ತೂ ತುಳುಕಲ್ಲ. ಇಂಥ ದಿಗ್ಗಜರು ಇನ್ನ ಬೆಳಿಬೇಕು. ಸುಮಾರು ಸಿನಿಮಾಗಳ ಅವಕಾಶ ಅವ್ರಿಗೆ ಸಿಗ್ಲಿ, ಧಾರಾವಾಹಿಗಳ ಅವಕಾಶ ಅವ್ರಿಗೆ ಸಿಗ್ಲಿ. ಹಾಗೇನೆ ಅವ್ರು ನಾಟಕ ಮಾಡ್ತಾ ಇದ್ರೆ ನೋಡೋವಾಗ ಮೈ ಎಲ್ಲ ರೋಮಾಂಚನ ಆಗ್ತಾ ಇತ್ತು. ಈ ತರ ದಿಗ್ಗಜರು ನಮಗೆ ಮುಂದೆ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ. ಇಂಥವ್ರನ್ನೇ ನಾವು ಉಳ್ಸೋಣ, ಬೆಳ್ಸೋಣ, ಕಾಪಾಡ್ಕೊಳ್ಳೋಣ. ಇಂಥವ್ರಿಂದಾನೇ ಕನ್ನಡ ಚಿತ್ರರಂಗ ಎಲ್ಲೋ ಹೋಗಿರೋದು. ಸೊ ನನಗಂತೂ ತುಂಬಾ ಇನ್ಸ್ಪಿರೇಷನ್ ಸಿಕ್ತು ಅಂಜನಪ್ಪ ಸರ್ ಜೊತೆ ಮಾತಾಡಿ, ತುಂಬಾ ವಿಷಯಗಳನ್ನ ಕಲ್ಕೊಂಡೆ. ನೀವು ನಮ್ಮ ಪಾಡ್ಕಾಸ್ಟ್ ನೋಡ್ತಾ ಹಲವಾರು ವಿಷಯಗಳನ್ನ ತಿಳ್ಕೊಂಡ್ರಿ ಅಂತ ಭಾವಿಸ್ತೀನಿ. ನಿಮಗೂ ಈ ನಮ್ಮ ಪಾಡ್ಕಾಸ್ಟ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು Directors Factory ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ಹಾಗೇನೆ ಈ ವಿಡಿಯೋ ತುಂಬಾ ಇಷ್ಟ ಆದ್ರೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಪಾಡ್ಕಾಸ್ಟ್ ಅಲ್ಲಿ ಇನ್ನೊಬ್ಬ ಸಾಧಕರ ಜೊತೆ ನಿಮ್ಮ ಮುಂದೆ ಇರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.